ಬೆನ್ನನ್ನ ಸರಿಯಾಗಿ ಬಿಚ್ಚಿಟ್ರೆ ಅಲ್ಲಿ ಕಾಣಿಸೋದು ನಾಗದೇವರಿದ್ದ ಹಾಗೆ ಕಾಣಿಸ್ತದೆ. ನೋಡಿ, ಇಡೀ ಭೂಮಂಡಲವನ್ನ ಹೊತ್ತು ನಿಂತಿರುವನು ಆದಿಶೇಷ. ಪ್ರತ್ಯಕ್ಷವಾಗಿ ನಾಗದೇವರ ಕಂಡಾಗ ಅದರ ಸಮೀಪಕ್ಕೆ ಹೋಗ್ಲಿಕ್ಕೆ ಮನಸ್ಸು ಬರ್ತದೆಯಾ? ಇಲ್ಲಿ ನಾಗದೋಷ ಅಂತಂದ್ರೆ ಯಾವ ಯಾವುದರಿಂದ ಬರ್ತದೆ ಹೇಳುವಂತಹದ್ದು ಬೇಕಲ್ವೇ? ಪರಿಶುದ್ಧವಾಗಿರಬೇಕಾಗಿರ್ತಕ್ಕಂಥದ್ದು, ಪರಿಶುದ್ಧವಾಗಿ ಇಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಾಗನ ಸನ್ನಿಧಾನ. ಏನು ಮಾಡಿದ್ರು ಸಹಿತವಾಗಿ ಅವನು ಹೋಗೋದಿಲ್ಲ, ಅಲ್ಲೇ ಗಪ್ಪ ಅಂತ ನಾಗಪ್ಪ ಅಲ್ಲೇ ಕೂತು ಬಿಡ್ತಾನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ್. ಪನ್ನಗಾಧಿಪತೇ ದೇವ ಅನಂತೋ ವಾಯುವಾಹನ ವಿಷ್ಣುಪೀಠಾತ್ಮನೆ ತುಭ್ಯಂ ನಾಗರಾಜಾಯತೆ ನಮಃ. ಶ್ರೀ ನಾಗರಾಜಾಯ ನಮಃ. ವೀಕ್ಷಕರೇ, ನಾಗದೇವರು ನಮಗೆ ಪ್ರತಿನಿತ್ಯವೂ ಪೂಜೆಗೆ ಅನುಕೂಲವಾಗಿರ್ತಕ್ಕಂಥದ್ದಿದೆ. ನಾಗದೇವರು ಅಂದ ತಕ್ಷಣದಲ್ಲಿ ನಮಗೆ ನೆನಪಾಗುವುದೇನು? ನಮ್ಮ ಬೆನ್ನಿನ ಭಾಗ. ನಮ್ಮ ಬೆನ್ನನ್ನ ಸರಿಯಾಗಿ ಬಿಚ್ಚಿಟ್ರೆ ಅಲ್ಲಿ ಕಾಣಿಸೋದು ನಾಗದೇವರಿದ್ದ ಹಾಗೆ ಕಾಣಿಸ್ತದೆ. ಅರ್ಥಾತ್ ನಮ್ಮ ದೇಹಸ್ಥವಾಗಿರತಕ್ಕಂತಹ ಏನು ಸಪ್ತ ಚಕ್ರಗಳಿದೆಯೋ ಆ ಸಪ್ತ ಚಕ್ರಗಳನ್ನ ಜಾಗೃತಿಗೊಳಿಸುವಂತಹದ್ದು ನಾಗದೇವರು. ಆ ನಾಗದೇವರ ಅನುಷ್ಠಾನವನ್ನು ಮಾಡುವುದರಿಂದ, ನಾಗದೇವರ ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಳ್ಳುವುದರಿಂದ, ನಾಗಾನುಗ್ರಹದಿಂದ ನಮ್ಮ ಎಲ್ಲಾ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಯಾಕೆ ಅಂತ ಒಂದು ಪ್ರಶ್ನೆ ಬರ್ತದೆ ಇಲ್ಲಿ. ನೋಡಿ, ಇಡೀ ಭೂಮಂಡಲವನ್ನ ಹೊತ್ತು ನಿಂತಿರುವನು ಆದಿಶೇಷ ನಾಗದೇವರು ಅಲ್ವೇ? ಅವನೇನಾದ್ರೂ ಒಂದು ಸರಿ ತಲೆಯನ್ನು ಅಲ್ಲಾಡಿಸಿದ್ರೆ ಈ ಭೂಮಿ ಎಲ್ಲಿರುತ್ತದೆ? ತಲೆ ಕೆಳಗಾಗುವ ಆಗೋಗ್ತದೆ. ಅರ್ಥಾತ್ ಎಲ್ಲವೂ ನಾಶವಾಗಿ ಹೋಗ್ತದೆ. ಆ ಆದಿಶೇಷನು ತಲೆಯನ್ನು ಅಲ್ಲಾಡಿಸದೆ ಇಡೀ ಭೂಮಂಡಲವನ್ನು ಹೊತ್ತು ನಿಂತಿದ್ದಾನೆ ಅಂತಂದ್ರೆ ಅವನ ಶಕ್ತಿ ಎಷ್ಟಿದೆ ಹೇಳುವಂತಹದ್ದನ್ನು ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ನಮ್ಮ ದೇಹವನ್ನು ಹೊತ್ತು ನಿರ್ತಕ್ಕ ನಿಂತಿರ್ತಕ್ಕಂಥವನು ನಾಗದೇವರು. ಇದು ಒಂದು ರೀತಿಯಲ್ಲಿ ಒಂದು ಭೂಮಂಡಲ ಇದ್ದ ಹಾಗೆ. ಯಾಕೆಂದ್ರೆ ಇದೇ ಒಂದು ಬ್ರಹ್ಮಾಂಡ ಸ್ಥಾನ, ಇದು ಭೂಮಂಡಲವಾಗಿರ್ತಕ್ಕಂಥದ್ದು. ಇಡೀ ಶರೀರ, ಇಡೀ ಶರೀರವನ್ನು ಹೊತ್ತು ನಿಂತಿರ್ತಕ್ಕಂಥದ್ದು ನಾಗದೇವರು. ಆ ನಾಗದೇವರ ಅನುಗ್ರಹವನ್ನು ನಾವು ಸದಾ ಕಾಲದಲ್ಲೂ ಪಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಹೇಗೆ ಪಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ? ಪ್ರತ್ಯಕ್ಷವಾಗಿ ನಾಗದೇವರ ಕಂಡಾಗ ಅದರ ಸಮೀಪಕ್ಕೆ ಹೋಗ್ಲಿಕ್ಕೆ ಮನಸ್ಸು ಬರ್ತದ್ಯಾ? ಭಯ ಅಲ್ವಾ? ಪ್ರತಿಯೊಬ್ಬನಿಗೂ ಭಯ. ಪೂಜೆ ಮಾಡುವವನಿಗೂ ಭಯ ಇದ್ದೇ ಇರ್ತದೆ, ಪೂಜಾರಿಗೂ ಭಯ ಇದ್ದೇ ಇರ್ತದೆ ನಾಗದೇವರ ಸಮೀಪಕ್ಕೆ ಹೋಗ್ಲಿಕ್ಕೆ. ಆ ನಾಗನ್ನ ಹಿಡಿ ಹಿಡಿಯುವಂತಹ ಕಲೆಯನ್ನು ಕಲಿತವರಿಗೆ ಅದು ಅನುಕೂಲವೇ ಹೊರತು ಪ್ರತಿಯೊಬ್ಬರೂ ಸಹಿತವಾಗಿ ಆ ದೇವರ ಸಮೀಪಕ್ಕೆ ಹೋಗೋದಿಲ್ಲ. ಹೀಗಿರುವಾಗ ಆ ನಾಗದೇವತೆಯನ್ನು ಪೂಜಿಸಿ ಆ ನಾಗದೇವರಿಂದ ನಾವು ಯಾವ ರೀತಿಯಲ್ಲಿ ಅನುಕೂಲವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ ಹೇಳುವಂತಹದ್ದನ್ನು ಮುಖ್ಯವಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಸಹಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಾಗದೋಷ ಬಂದೇ ಬರ್ತದೆ. ಕೆಲವರಿಗೆ ಜನ್ಮಾಂತರಕೃತವಾದಂತಹ ನಾಗದೋಷ ಇರ್ತದೆ, ಪ್ರಾರಬ್ಧ ವಶದಿಂದ ನಾಗದೋಷವನ್ನ ಅನುಭವಿಸ್ತಾ ಇರ್ತಾನೆ. ಅಥವಾ ತಂದೆಯವರು, ಅಜ್ಜ, ತಾತ, ಮುತ್ತಾತ ಅವರ ಕಾಲದಲ್ಲಿ ನಾಗನನ್ನೇನಾದರೂ ಹನನ ಮಾಡಿದಲ್ಲಿ ಆ ನಾಗದೋಷ ಬರುವ ಸಾಧ್ಯತೆ ಇರತಕ್ಕಂತಹದ್ದು. ಇಲ್ಲಿ ನಾಗದೋಷ ಅಂತಂದ್ರೆ ಯಾವ ಯಾವುದರಿಂದ ಬರ್ತದೆ ಹೇಳುವಂತಹದ್ದು ಬೇಕಲ್ವೇ? ಮೊದಲನೇದಾಗಿ ನಾಗನನ್ನ ಕೊಂದರೆ ಅದರಿಂದ ನಾಗದೋಷ ಬರ್ತದೆ, ನಾಗಶಾಪಕ್ಕೆ ತುತ್ತಾಗುವ ಸಾಧ್ಯತೆ ಇರತಕ್ಕಂತಹದ್ದು. ಜೊತೆಯಲ್ಲಿ ನೀವು ಹುತ್ತ ಇದೆ ಒಂದು, ಅದರಲ್ಲಿ ಅದು ಗೆದ್ದಲ ಕತ್ತೆ ಕಟ್ಟಿದ ಹುತ್ತ, ಆದ್ರೆ ಸರ್ಪವಾಸವಾಗಿದೆ, ಆ ಹುತ್ತವನ್ನೇ ನೀವು ಒಡೆದು ಹಾಕ್ಬಿಟ್ರಿ, ಆಗ ನಾಗದೇವರ ಮನೆಯನ್ನು ನೀವು ಒಡೆದ ಹಾಗೆ ಆಗಲೂ ಸಹಿತವಾಗಿ ದೋಷವಾಗ್ತದೆ ನಾಗದೋಷ. ಆ ನಾಗದೋಷದಿಂದ ಸಾಕಷ್ಟು ತೊಂದರೆಯನ್ನು ಅನುಭವಿಸುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಇದಲ್ಲದೆ ನಾಗ ಪ್ರತಿಷ್ಠೆ ಮಾಡ್ತೇನೆ ಅಂತ ಹರಕೆ ಮಾಡ್ಕೊಂಡಿರ್ತೀರಿ, ಆದ್ರೆ ನೀವು ಮಾಡೋದೇ ಇಲ್ಲ. ಎಷ್ಟು ವರ್ಷಗಳಾದ್ರೂ ಸಹಿತವಾಗಿ ನಾಗನಿಗೆ ಪ್ರತಿಷ್ಠೆಯನ್ನು ಮಾಡೋದಿಲ್ಲ, ಆಗ ನಾಗದೋಷ ಬರುವ ಸಾಧ್ಯತೆ ಇರತಕ್ಕಂತಹದ್ದು. ಹರಕೆ ಇಟ್ಟುಕೊಂಡು ಅದನ್ನು ತೀರಿಸದೆ ಹೋದಂತಹ ಸಂದರ್ಭದಲ್ಲಿ, ಅಥವಾ ಇಂತಹ ಸ್ಥಳಕ್ಕೆ ಕುಕ್ಕೆ ನಾಗ ನಾಗನ ಸನ್ನಿಧಾನಕ್ಕೆ ಹೋಗಿ ಒಂದು ಪೂಜೆ ಕೊಡ್ತೇವೆ ಅಂತ ಪ್ರಾರ್ಥನೆ ಮಾಡ್ಕೊಂಡಿರ್ತೀರಿ ಮಗು ಹುಟ್ಟುವುದಕ್ಕಾಗಿ. ಮಗು ಹುಟ್ಟಿದೆ, ಬೆಳೀತಾ ಇದೆ, ದೊಡ್ಡವನಾಗ್ಬಿಟ್ಟ, ಮದುವೆ ವಯಸ್ಸು ಬಂದೋಯ್ತು, ಇನ್ನೂ ನಿಮ್ಗೆ ಹರಕೆ ತೀರಿಸ್ಲಿಕ್ಕೆ ಆಗೋದೇ ಇಲ್ಲ. ಆಗ ಅನುಭವಿಸ್ತೀರಿ ಮಗನ ಮದುವೆಯ ಕಾಲದಲ್ಲಿ ಅಥವಾ ಮಗನ ಮಕ್ಕಳಾಗುವ ಕಾಲದಲ್ಲಿ ಆ ನಾಗದೋಷ ನಿಮಗೆ ಕಾಡುವ ಸಾಧ್ಯತೆ ಇರತಕ್ಕಂತಹದ್ದು. ಹೀಗಾಗಿ ಹರಕೆಗೆ ಹನ್ನೆರಡು ವರ್ಷ ಅಂತಿದೆ, ನಿಜ, ಇಲ್ಲ ಅಂತಿಲ್ಲ, ಹನ್ನೆರಡು ವರ್ಷದವರೆಗೆ ಅವಕಾಶ ಇದೆ ಅಂತ. ಆದ್ರೆ ಹರಕೆಯನ್ನಾಗೆ ಇಟ್ಟುಕೊಂಡ್ರೆ ಮನುಷ್ಯನು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಆ ಅಭಿವೃದ್ಧಿ ಬೇಕು ಅಂದ್ರೆ ನಾಗನಿಗೆ ನಾವು ತತ್ಕ್ಷಣದಲ್ಲಿ ಪೂಜೆ ಕೊಟ್ಟು ಅವನನ್ನ ಪ್ರಾರ್ಥನೆ ಮಾಡಬೇಕಾಗಿರ್ತಕ್ಕಂಥದ್ದು. ಹೀಗಾಗಿ ಆ ನಾಗದೇವರ ಪೂಜೆ ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು. ನೀವೇನಾದ್ರು ನಾಗರ ಮೊಟ್ಟೆಯನ್ನು ಹೊಡೆದಾಕಿದ್ರಿ, ಒಂದು ಚಿಕ್ಕ ನಾಗರ ಬಂದಿದೆ ನಿಮ್ಮನೆ ಹತ್ರ, ಅದನ್ನು ಹೊಡೆದಾಕಿದ್ರಿ, ಆಗ ನೀವು ಎಲ್ಲೇ ಹೋಗಿ ಪ್ರಶ್ನೆಯನ್ನು ಕೇಳಿ ನಾಗದೋಷ ನಿಮ್ಮ ಕುಟುಂಬಕ್ಕಿದೆ ಅಂತ ಬರ್ತದೆ. ಒಂದು ಕುಟುಂಬ ಅಂತ ಆದಾಗ ನೋಡಿ, ಸಾಕಷ್ಟು ಜನ ಇರ್ತೀರಿ. ಆ ಕುಟುಂಬದಲ್ಲಿ ಯಾರೇ ಮಾಡಿದರೂ ಸಹಿತವಾಗಿ ಕುಟುಂಬಕ್ಕೆ ಕೆಟ್ಟ ಹೆಸರು ಬರುವ ಸಾಧ್ಯತೆ ಇರ್ತಕ್ಕಂಥದ್ದು. ಅದು ಅವರು ಇವರು ಅಂತಲ್ಲ, ಎಲ್ಲರೂ ಅನುಭವಿಸುವಂತಹ ಸಾಧ್ಯತೆ ಇರ್ತಕ್ಕಂಥದ್ದಿದೆ. ಜೊತೆಯಲ್ಲಿ ನೀವು ದಕ್ಷಿಣದ ಕನ್ನಡ ಕನ್ನಡ ಭಾಗಕ್ಕೆ ಹೋಗಿ ಅಲ್ಲಿ ನಾಗ ಬನ ಅಂತ ಇರ್ತದೆ. ಸಾಧಾರಣವಾಗಿ ಸಾಧಾರಣವಾಗಿ ಊರಿಗೆ ಒಂದು ಬನ ಅಥವಾ ಮನೆಗೆ ಒಂದು ಬನ, ಈ ರೀತಿಯಲ್ಲಿ ನಾಗಬನಗಳಿರ್ತದೆ. ಆ ನಾಗಬನಗಳಲ್ಲಿ